ಅವರೆಲ್ಲ ಒಂದೇ ಗರಡಿಲ್ ಬೆಳೆದವರು. ಅವ್ರ ಪಟ್ಟು ಇವ್ರಿಗೆ ಗೊತ್ತಿರ್ತದೆ, ಇವ್ರ ಪಟ್ಟು ಅವ್ರಿಗೆ ಗೊತ್ತಿರ್ತದೆ. ಅರ್ಥ ಆಯ್ತಾ? ಸೊ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಮಾತಾಡೋದು ಸರಿನಾ ಅನ್ನೋ?
ಹೇಳಿ, ಇದು ಎಲೆಕ್ಷನ್ ಟೈಮಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರವ್ರ ಅನುಕೂಲಕ್ಕೆ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಅವರ
ಬೇರೆಯವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅದನ್ನೆಲ್ಲ ಮಾತಾಡಿರ್ಬೋದಾ? ಈಗ ನಾನು ಅದೇನೋ ಬ್ಯಾಕ್ ಸ್ಟಾಪ್ ಮಾಡ್ಬಿಟ್ನೋ, ಅದೇನೋ ದ್ರೋಹ ಮಾಡ್ಬಿಟ್ನೋ, ನನ್ನಿಂದ ಇದು ಬಿಜೆಪಿಗೆ ಹೊರಟೋದೆ ಅಂತ ಹೇಳ್ತೀರಲ್ಲ, ಏನು ಏನು ಏನ್ ಬಿಜೆಪಿ ನನ್ನಿಂದ ಹೋಗೋದು? ಅಲೈನ್ಸ್ ಆಗಿ ನಾನೇ ಕಾರಣ ಅಂತ ಅಂದ್ರೆ ಹಂಗ ನಾನು ಅವ್ನು ಬಿಜೆಪಿ ಹೋಗು ಅಂತ ಹೇಳಿದ್ನ? ಅವೆಲ್ಲ ನೀವು ಮಾತಾಡೋದಿಲ್ಲ, ಅವೆಲ್ಲ ನೀವು ಯಾವ್ದಕ್ಕೂ ಮಾತಾಡಕ್ ಹೋಗುದಿಲ್ಲ.
ಸರ್, ನಿಮ್ದು I T case ಯಾವ್ದು ಒಂದು ಲೈಟ್ ಯಾವ ಯಾವ ಕೇಸ್ ಸರ್ ಅದು?
ಇರ್ಲಿ, ಆಯ್ತು.
ಅದು ಯಾವ ಕೇಸ್?
ದಿನ ಬರ್ತಾವೆ, ನೆನೇನು ರಾತ್ರಿನೂ ಬಂದಿದೆ,
ಅದು ಯಾವ ಕೇಸ್ ಮುಗ್ದೋಗಿದೆ ಅಂತ ಅಂದ್ರೆ ನೀವು
ಮುಗ್ದೋಗಿಲ್ಲ. ಕೆಲವೆಲ್ಲ ಮಾಡ್ತಾ ಅವ್ರಿಗೇನ್ ನಮ್ಗೆ ನಿದ್ರೆ ಕೊಡಬಾರ್ದು ಅಂತ ಅದೇ ಸಂಕಲ್ಪ ಮಾಡ್ಬಿಟ್ಟಿದ್ದಾರೆ. ಅವರೆಲ್ಲ ಒಂದೇ ಗರಡಿಲ್ ಬೆಳೆದವರು. ಅವ್ರ ಪಟ್ಟು ಇವ್ರಿಗೆ ಗೊತ್ತಿರ್ತದೆ, ಇವ್ರ ಪಟ್ಟು ಅವ್ರಿಗೆ ಗೊತ್ತಿರ್ತದೆ. ಅರ್ಥ ಆಯ್ತಾ? ಸೊ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಮಾತಾಡೋದು ಸರಿನಾ ಅನ್ನೋ?
ಹೇಳಿ, ಇದು ಎಲೆಕ್ಷನ್ ಟೈಮಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೋ ಅವ್ರವ್ರ ಅನುಕೂಲಕ್ಕೆ ಮಾತಾಡ್ತಾರೆ.
ಆರೋಗ್ಯದ ಬಗ್ಗೆ ಅವರ
ಬೇರೆಯವ್ರು ಯಾರ್ಯಾರು ಏನೇನು ಮಾತಾಡ್ತಾರೋ ಅದನ್ನೆಲ್ಲ ಮಾತಾಡಿರ್ಬೋದಾ? ಈಗ ನಾನು ಅದೇನೋ ಬ್ಯಾಕ್ ಸ್ಟಾಪ್ ಮಾಡ್ಬಿಟ್ನೋ, ಅದೇನೋ ದ್ರೋಹ ಮಾಡ್ಬಿಟ್ನೋ, ನನ್ನಿಂದ ಇದು ಬಿಜೆಪಿಗೆ ಹೊರಟೋದೆ ಅಂತ ಹೇಳ್ತೀರಲ್ಲ, ಏನು ಏನು ಏನ್ ಬಿಜೆಪಿ ನನ್ನಿಂದ ಹೋಗೋದು? ಅಲೈನ್ಸ್ ಆಗಿ ನಾನೇ ಕಾರಣ ಅಂತ ಅಂದ್ರೆ ಹಂಗ ನಾನು ಅವ್ನು ಬಿಜೆಪಿ ಹೋಗು ಅಂತ ಹೇಳಿದ್ನ? ಅವೆಲ್ಲ ನೀವು ಮಾತಾಡೋದಿಲ್ಲ, ಅವೆಲ್ಲ ನೀವು ಯಾವ್ದಕ್ಕೂ ಮಾತಾಡಕ್ ಹೋಗುದಿಲ್ಲ.
ಸರ್, ನಿಮ್ದು I T case ಯಾವ್ದು ಒಂದು ಲೈಟ್ ಯಾವ ಯಾವ ಕೇಸ್ ಸರ್ ಅದು?
ಇರ್ಲಿ, ಆಯ್ತು.
ಅದು ಯಾವ ಕೇಸ್?
ದಿನ ಬರ್ತಾವೆ, ನೆನೇನು ರಾತ್ರಿನೂ ಬಂದಿದೆ,
ಅದು ಯಾವ ಕೇಸ್ ಮುಗ್ದೋಗಿದೆ ಅಂತ ಅಂದ್ರೆ ನೀವು.
ಮುಗ್ದೋಗಿಲ್ಲ. ಕೆಲವೆಲ್ಲ ಮಾಡ್ತಾ ಅವ್ರಿಗೇನ್ ನಮ್ಗೆ ನಿದ್ರೆ ಕೊಡಬಾರ್ದು ಅಂತ ಅದೇ ಸಂಕಲ್ಪ ಮಾಡ್ಬಿಟ್ಟಿದ್ದಾರೆ.